ಚಿಂತಾಮಣಿಯಲ್ಲಿ ಕುರಿಗಳು ಕಳ್ಳತನ ಮಾಡುತ್ತಿದ್ದ ಗ್ಯಾಂಗ್ ಒಂದು ಕೊನೆಗೂ ಪೊಲೀಸರ ಬಲೆಗೆ ಬಿದ್ದಿದೆ. ಕೆಂಚಾರಹಳ್ಳಿ, ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ವಿವಿಧ ಕಡೆಗಳಲ್ಲಿ ಕುರಿಗಳು ಕಳ್ಳತನವಾಗಿರುವ ಪ್ರಕರಣಗಳು ದಾಖಲಾಗಿದ್ದು, ಪೊಲೀಸರು ಕುರಿಗಳ್ಳರನ್ನ ಸೆರೆಹಿಡಿಯಲು ಜಿಲ್ಲಾ ರಕ್ಷಣಾಧಿಕಾರಿಗಳಾದ ಕುಶಾಲ್ ಚೌಕ್ಸೆ, ಅಪರ ಪೊಲೀಸ್ ಅಧೀಕ್ಷಕರಾದ ರಾಜಾ ಇಮಾಮ್ ಖಾಸಿಂ, ಚಿಂತಾಮಣಿ ಉಪವಿಭಾಗದ ಮಾನ್ಯ ಪೊಲೀಸ್ ಉಪಾಧೀಕ್ಷರಾದಂಥ ಶ್ರೀ ಮುರಳೀಧರ್ ನೇತೃತ್ವದ ತಂಡ ಪ್ಲಾನ್ ಹಾಕಿದ್ರು. ಅದರಂತೆ ಪೊಲೀಸರು ಕುರಿಗಳು ಕಳ್ಳತನ ಮಾಡುತ್ತಿದ್ದ ಇರ್ಫಾನ್ ಪಾಷಾ ಬಿನ್ ಅಮೀರ್ಜಾನ್, ಸೈಯದ್ ನವೀದ್ ಬಿನ್ ಲೇಟ್ ಸೈಯದ್ ಹಮೀದ್, ಸೈಯದ್ ಮಾಷನ್ ಬಿನ್ ಸೈಯದ್ ದಸ್ತಗೀರ್, ಸೈಯದ್ ವಸೀಂ ಬಿನ್ ಸೈಯದ್ ಯೂನಿಸ್, ಸೈಯದ್ ವಸೀಂ ಬಿನ್ ಸೈಯದ್ ಯೂನಿಸ್ ರನ್ನ ಬಂಧಿಸಿ ಅವರಿಂದ ಎರಡು ಲಕ್ಷದ ಐವತ್ತು ಸಾವಿರದ ಹಣ, ವೋಕ್ಸ್ ವ್ಯಾಗನ್ ವೆಂಟೋ ಕಾರ್ ಹಾಗೂ ಐದು ಮೊಬೈಲ್ಗಳನ್ನು ವಶಪಡಿಸಿಕೊಂಡು ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರು ಈ ಪತ್ತೆ ಕಾರ್ಯದಲ್ಲಿ ಪಾಲ್ಗೊಂಡಿದ್ದ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರಿಗೆ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.
ಇಲ್ಲಿ ಬಾ, ಸಿದ್ಧಗಾಗ್ಬೋದು ಬಾ. ಏ, ಮ್ಯಾನ್ ಆಫ್ the match ಬಿಡು ಅವ್ನು ಬೇರೆ ಸೀರೀಸ್ಗೆ. ಮ್ಯಾಕ್ಸಿಮಮ್ ಸಿಕ್ಸಸ್ ಸರ್ ಇವನು ಯಾರು, Naresh. Man of the match Sidda, man of the series Vishwa, Champions Trophy winner.
ಆಯ್ತು, ಆಗಿದೆ.